Hi friends, welcome to my channel. Friends, ನಮ್ಮ ಕಡೆ ಮೊನ್ನೆ ಎಲ್ಲ ಮಳೆ ಬಂದಿತ್ತು. ಅದಕ್ಕಿಂತ ಮುಂಚೆ 2 ದಿವಸ ಮೋಡ ಕವಿದ ವಾತಾವರಣವಿತ್ತು. ಆದರೆ ಮೋಡ ಕವಿದ ವಾತಾವರಣ ಇದ್ದಾಗ ನೋಡಿ ಗಿಡದಲ್ಲಿ ಎಂಥ ಸಮಸ್ಯೆಗಳು ಉಂಟಾಗ್ತದೆ ಅಂತೇಳಿ, ಮೊಗ್ಗುಗಳನ್ನೆಲ್ಲ ಹುಳ ತಿಂದಾಗೆ ಒಂದು ಸಮಸ್ಯೆ, ಮತ್ತು ಮೊಗ್ಗುಗಳು ಕೆಂಪಾಗುವುದು, ಈ ಥರ ಎಲ್ಲ ಸಮಸ್ಯೆಗಳು ಒಮ್ಮೆಲೆ ಮೋಡ ಕವಿದಂಥ ವಾತಾವರಣ ಇದ್ದರೆ ಆ ರೀತಿ ಆಗುವಂಥದ್ದು. ಮಲ್ಲಿಗೆ ಕೃಷಿ ವಾತಾವರಣಕ್ಕೆ ಪೂರಕವಾಗಿರುವಂಥ ಕೃಷಿ. ವಾತಾವರಣದಲ್ಲಿ ಏನಾದರೂ ಸ್ವಲ್ಪ ಚೇಂಜಸ್ ಆದರೂ ಗಿಡದ ಮೇಲೆ ತುಂಬ ಎಫೆಕ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ಮೊಗ್ಗಿನ ಗಾತ್ರದಲ್ಲಿಯೂ ಕೂಡ ಇವತ್ತಿನ ಬೆಳಿಗ್ಗಿನ ಮೊಗ್ಗು ತೆಗೆಯುವಾಗ ಕೂಡ ಮೊಗ್ಗುಗಳು ತುಂಬ ಸಣ್ಣ ಸಣ್ಣದಾಗಿತ್ತು. ಅಂಥ ಮೊಗ್ಗುಗಳನ್ನು ನೋಡುವಾಗ ಕಟ್ಟಲಿಕ್ಕೇ ಬೇಡ ಅಂತ ಆಗುವಂಥದ್ದು. ಯಾಕೆಂದರೆ ಮಲ್ಲಿಗೆ ಕೃಷಿ ಅನ್ನೋದು ವಾತಾವರಣಕ್ಕೆ ಡಿಪೆಂಡ್ ಆಗಿರುವಂಥ ಕೃಷಿ. ವಾತಾವರಣದಲ್ಲಿ ಬದಲಾವಣೆ ಆದಾಗ ಮಲ್ಲಿಗೆ ಗಿಡದಲ್ಲಿಯೂ ತುಂಬಾ ವ್ಯತ್ಯಾಸ ಆಗ್ತದೆ. ಒಂದು ವಾರದ ಮುಂಚೆ ಒಳ್ಳೆ ಬಿಸಿಲಿತ್ತು, ಅದೇ ರೀತಿಯಾಗಿ ಸೆಕೆ ಕೂಡ ಜಾಸ್ತಿ ಆಗಿತ್ತು. ಹಾಗಾಗಿ ಮೊಗ್ಗಿನ ಗಾತ್ರವೂ ಕೂಡ ತುಂಬ ದೊಡ್ಡದಾಗಿತ್ತು. ಆದರೆ ಇವಾಗ ಒಂದು ಏಕಾಏಕಿ ಮಳೆ ಬಂತಲ್ವ, ಆದ ಕಾರಣ ಮೊಗ್ಗಿನ ಗಾತ್ರದಲ್ಲಿಯೂ ವ್ಯತ್ಯಾಸ ಆಗಿದೆ. ಮೊಗ್ಗುಗಳು ಕೂಡ ತೀರ ಸಣ್ಣದಾಗಿ ಬಂದಿದೆ. ಅದೇ ರೀತಿಯಾಗಿ ನಾನು ನೆಲದಲ್ಲಿ ನಟ್ಟಂತಹ ಮಲ್ಲಿಗೆ ಗಿಡವನ್ನು ಕೂಡ ತೋರಿಸ್ತೇನೆ. ಅದರ ಮೊಗ್ಗನ್ನು ನೋಡುವುದೇ ಬೇಡ ಅಂತ ಆಗ್ತದೆ, ಅಷ್ಟು ಸಣ್ಣ ಸಣ್ಣದಾಗಿ ಮೊಗ್ಗುಗಳಿವೆ. ಅದು ಯಾಕೆ, ಏನು ರೀಸನ್ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ನನ್ನ ಲೆಕ್ಕದಲ್ಲಿ ಅದು ವಾತಾವರಣದ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಆ ಥರನೂ ಆಗಿರ್ಬೋದು. ಇವಾಗ ನಾನು ನಿಮಗೆ ಆ ಗಿಡವನ್ನು ಕೂಡ ತೋರಿಸ್ತೇನೆ. ಇದರಲ್ಲಿ ಈ ಗಿಡವನ್ನು ನೋಡಿ, ಇದು ನಾನೇ ಮಾಡಿರುವಂಥ ಗಿಡ. ಇದು ಕೇರೆ ಬಳ್ಳಿಯಿಂದ ನೆಟ್ಟಿರುವಂಥ ಗಿಡ. ಎಷ್ಟೊಂದು ಮೊಗ್ಗುಗಳಾಗಿವೆ ಗೊತ್ತಾ. ಇದನ್ನು ನಾನೊಂದು ಸಣ್ಣ ಗ್ರೋ ಬ್ಯಾಗಲ್ಲಿ ನೆಟ್ಟಿರುವಂಥದ್ದು. ಈ ಬ್ಲ್ಯಾಕ್ ಕಲರ್ ಗ್ರೋ ಬ್ಯಾಗ್ ಏನಿದೆ ನೋಡಿ, ತುಂಬ ಒಳ್ಳೆಯದಿದೆ, ಅಷ್ಟೇ ಗಟ್ಟಿ ಮುಟ್ಟಾಗಿದೆ ಈ ಗ್ರೋ ಬ್ಯಾಗ್. ಗೆಲ್ಲುಗಳು ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಹೇಳಿ ನೋಡಿ. ಇದು ನೆಲದಲ್ಲಿ ನೆಟ್ಟಂತಹ ಮಲ್ಲಿಗೆ ಗಿಡ. ಮೊಗ್ಗುಗಳು ನೋಡಿ ಎಷ್ಟು ಸಣ್ಣ ಸಣ್ಣದಾಗಿ ಉಂಟು. ಇದನ್ನು ಕಟ್ಟಲಿಕ್ಕೇನೆ ಬೇಜಾರಾಗ್ತದೆ. ಮತ್ತು ಈ ರೀತಿ ಗಿಡದಲ್ಲಿ ನೋಡಿ, ಒಂಚೂರು ಮೋಡ ಬಂದರೂ ನೋಡಿ ಗಿಡದ ಕಲರ್ ಎಷ್ಟು ಚೇಂಜ್ ಆಗ್ತದೆ ಅಂತ ಹೇಳಿದರೆ, ಗಿಡದ ಬಣ್ಣವೇ ಚೇಂಜ್ ಆಗಿ ಅದರಲ್ಲಿ ಹಳದಿ ರೋಗಗಳು ಕಾಣಿಸ್ತದೆ. ಇದೆಲ್ಲ ಮಳೆ ಬಂದದ್ರಿಂದನೇ ಎಫೆಕ್ಟ್ ಅಂತಲೇ ಹೇಳ್ಬೋದು. ಮೊಗ್ಗಿನಲ್ಲಿ ನೋಡಿ ಎಷ್ಟು ಹುಳಗಳಾಗಿದೆ ಅಂತ ಹೇಳಿ. ಆದರೆ ಇದು ಬಿಸಿಲು ಬಂದಾಗ ಸರಿ ಆಗ್ತದೆ. ನಿನ್ನೆ ಎಲ್ಲ ನಮ್ಮ ಕಡೆ ಜೋರು ಮಳೆ ಬಂದಿತ್ತು. ಎಷ್ಟು ಹಳದಿ ರೋಗಗಳು ಕಾಣಿಸ್ಕೊಳ್ತಾ ಉಂಟು ನೋಡಿ. ಹಾಗೆಯೇ ತುಂಬ ಚಿಗುರುಗಳು ಬಂದಿದೆ. ಆದರೆ ಮೊಗ್ಗೆಲ್ಲ ಈ ಥರ ಆದರೆ ಉಂಟಲ್ವ, ನಮಗೆ ಮೊಗ್ಗೆ ಸಿಗುದಿಲ್ಲ ಅಂತ ಹೇಳ್ಬೋದು. ಇದನ್ನೆಲ್ಲ ಹುಳಗಳು ಬಂದು ತಿನ್ನುವಂಥದ್ದು. ಅದು ಒಮ್ಮೆ ಬಿಸಿಲು ಬಂದು ಮತ್ತೆ ಮೋಡ ಕವಿದಂಥ ವಾತಾವರಣ ಇದ್ದರೆ ಈ ರೀತಿ ಆಗ್ತದೆ ಅಂತಲೇ ಹೇಳ್ಬೋದು. ಇದಕ್ಕೆ ಸ್ಪ್ರೇ ಅಗತ್ಯವಿಲ್ಲ, ಸರಿಯಾಗಿ ಬಿಸಿಲು ಬಿದ್ದರೆ ಇದು ಸರಿ ಆಗ್ತದೆ. ಗಿಡ ಕೂಡ ಅಷ್ಟೇ ಇವಾಗ ತುಂಬ ಹಳದಿ ಹಳದಿ ಆಗಿದೆ. ಅಂದರೆ ನಿನ್ನೆ ಎಲ್ಲ ಮಳೆ ಬಂದಿತ್ತಲ್ವ, ಆ ಕಾರಣದಿಂದನೂ ಇರ್ಬೋದು. ಅದು ಸರಿಯಾದ ಬಿಸಿಲು ಬಿದ್ದರೆ ಅದೆಲ್ಲ ಗಿಡದಲ್ಲಿ ಹಳದಿ ರೋಗಗಳು ಹೋಗ್ತದೆ. ಅದೇ ರೀತಿಯಾಗಿ ಮೊಗ್ಗುಗಳು ಕೂಡ ತೀರ ದೊಡ್ಡದಾಗಿ ಬರ್ತದೆ. ಈ ಗಿಡದಲ್ಲಿ ನೋಡಿ, ಕೆಳಗಿನ ಗಿಡದಲ್ಲಿ ತುಂಬ ಉಂಟು. ನಾನು ಏನು ಮಾಡಿದ್ದೇನೆ ಅಂದರೆ ಗೊಬ್ಬರವನ್ನೆಲ್ಲ ಹಂಚಿ ಹಾಕಿದ ಕಾರಣ ನನಗೆ ಇವಾಗ ಮಲ್ಲಿಗೆ ಕಂಟಿನ್ಯೂಸ್ ಆಗಿ ಸಿಗ್ತಾ ಉಂಟು.
ಈ ಕೆಳಗಿನ ಗಿಡದಲ್ಲಿ ತುಂಬ ಮೊಗ್ಗುಗಳಾಗಿದೆ. ಇದರಲ್ಲಿ ಒಂದು 8 ಗಿಡ ಇರ್ಬೋದು ಅಷ್ಟೇ. ಇದರಲ್ಲಿ ನನಗೆ ಒಂದು ಚೆಂಡಿನಷ್ಟು ಮಲ್ಲಿಗೆ ಸಿಗ್ತಾ ಉಂಟು. ನೀವು ಕೂಡ ಅದೇ ರೀತಿಯಲ್ಲಿ ಮಾಡಿ ನೋಡಿ. ಗೊಬ್ಬರವನ್ನು ಹಂಚಿ ಹಾಕಿ. ಇದೊಂದು ನೋಡಿ, ಇದು ಮಂಗಳೂರು ಮಲ್ಲಿಗೆ ಮೊಗ್ಗುಗಳು ನೋಡಿ ಎಷ್ಟು ದೊಡ್ಡದಾಗಿ ಚೂಪಾಗಿ ಉಂಟು. ಆದರೆ ಈ ಗಿಡದಲ್ಲಿ ಅಷ್ಟೊಂದು ಹೂವು ಆಗುವುದಿಲ್ಲ, ಸೀಸನ್ ಟೈಮಲ್ಲಿ ಮಾತ್ರ ಹೂವಾಗುವಂಥದ್ದು. ಆದರೆ ತುಂಬ ದೊಡ್ಡದಾದಂಥ ಮೊಗ್ಗುಗಳು ಇದರಲ್ಲಿ ನೋಡಿ. ಈ ಮೊಗ್ಗನ್ನು ನೋಡಿ, ಈ ಮೊಗ್ಗನ್ನು ನೋಡಿ. ಒಂದು ಶಂಕರಪುರದ ಮಲ್ಲಿಗೆಯ ಮೊಗ್ಗು ಮತ್ತು ಮಂಗಳೂರು ಮಲ್ಲಿಗೆಯ ಮೊಗ್ಗು ಈ ಗಿಡದಲ್ಲಿ ನೋಡಿ. ಒಂದೇ ಗಿಡ ಇರುವಂಥದ್ದು ಇದು. ಇದರಲ್ಲಿ ಸಾಕಷ್ಟು ಮೊಗ್ಗುಗಳು ಬಿಟ್ಟಿವೆ. ಇದಕ್ಕೆಲ್ಲ ಕಾರಣ ನಾನು ಗೊಬ್ಬರವನ್ನು ಹಂಚಿ ಹಾಕಿರುವುದೇ ಕಾರಣ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾನು ಮೊನ್ನೆ ಸಾಯಿಬಾಬಾನ ಮಂದಿರಕ್ಕೆ ಮಲ್ಲಿಗೆ ಹೂವನ್ನು ಕೊಟ್ಟಿದ್ದೇನೆ. ಆಗ ತುಂಬ ಜಾಸ್ತಿ ಮಲ್ಲಿಗೆ ಇತ್ತು, ಅಂದರೆ ಅರ್ಧ ಚೆಂಡಿಗಿಂತಲೂ ಜಾಸ್ತಿ ಇತ್ತು. ನಾನು ಆವಾಗ ಸೇಲ್ ಮಾಡಲಿಲ್ಲ, ನನಗೆ ಸಾಯಿಬಾಬಾನ ಮಂದಿರಕ್ಕೆ ಮಲ್ಲಿಗೆ ಕೊಡಲಿಕ್ಕೆ ಇತ್ತು, ಆದ ಕಾರಣ ಅಲ್ಲಿಗೆ ನಾನು ಕೊಟ್ಟಿರುವಂಥದ್ದು. ಇದು ಮಾತ್ರ ಹಗ್ಗದಲ್ಲಿ ಕಟ್ಟಿರುವಂಥದ್ದು. ಎಷ್ಟು ದೊಡ್ಡ ದೊಡ್ಡದಾಗಿ ಉಂಟು ನೋಡಿ ಮೊಗ್ಗು. ಇವತ್ತು ಸಿಕ್ಕಿದಂಥ ಮೊಗ್ಗುಗಳು ತೀರಾ ಸಣ್ಣದಂದರೆ ತೀರಾ ಸಣ್ಣದು, ಅದನ್ನು ಕಟ್ಟಲಿಕ್ಕೇ ಬೇಜಾರಾಗ್ತಾ ಇತ್ತು, ಕಟ್ಟುದೇ ಬೇಡ ಅಂತ ಆಗ್ತಾ ಇತ್ತು. ಇಷ್ಟೆಲ್ಲ ದೊಡ್ಡ ದೊಡ್ಡ ಮೊಗ್ಗುಗಳಿದ್ರೆ ಉಂಟಲ್ವ, ಕಟ್ಟಲಿಕ್ಕೆ ಕೂಡ ಖುಷಿ ಆಗ್ತದೆ. ಅದೇ ರೀತಿಯಾಗಿ ಹಗ್ಗದಲ್ಲಿ ನಾವು ಬಾಳೆ ಹಗ್ಗದಲ್ಲಿ ಕಟ್ಟುವಾಗ ಉಂಟಲ್ವ, ಅದು ಪೂರ್ತಿಯಾಗಿ ತುಂಬಿ ಬರ್ತದೆ, ಅಂದರೆ ಚೆಂಡು ಅಷ್ಟು ಚೆನ್ನಾಗಿ ನಿಲ್ತದೆ. ಇದು ನಾನು ಹಗ್ಗದಲ್ಲಿ ಕಟ್ಟಿರುವಂಥದ್ದು. ಹಗ್ಗದಲ್ಲಿ ನನಗೆ ಅಷ್ಟು ಕರೆಕ್ಟಾಗಿ ಬರುವುದಿಲ್ಲ, ಅಲ್ಲಿ ಬಿದ್ದೋಗ್ತದೆ ಹೂಗಳು. ಯಾಕೆಂದರೆ ಹಗ್ಗದಲ್ಲಿ ಕಟ್ಟಿ ನನಗೆ ಅಭ್ಯಾಸ ಇಲ್ಲ. ಡೈಲಿ ಕಂಟಿನ್ಯೂಸ್ ಆಗಿ ಕಟ್ಟಿದರೆ ಮಾತ್ರ ಅದು ಅಭ್ಯಾಸ ಆಗ್ತದೆ. ನನಗೆ ಅಲ್ಲಿ ಸಾಯಿಬಾಬನ ಮಂದಿರದಲ್ಲಿ ಮಲ್ಲಿಗೆ ಹೂವು ಕೊಟ್ಟಿದ್ದಕ್ಕೆ ಪ್ರಸಾದವನ್ನು ಕೊಟ್ಟಿದ್ದರು, 2 ಗುಲಾಬಿ ಹೂವನ್ನು ಕೊಟ್ಟಿದ್ದರು. ಏನೇ ಆಗಲಿ ಒಂದು ದೇವರ ಪ್ರಸಾದ ಅಂತ ಸಿಕ್ಕಿದೆ ಅಲ್ವಾ, ಅದೇ ಖುಷಿ. ಯಾವುದು ಕೆಲಸ ಮಾಡುವಾಗ ನಮಗೆ ದೇವರ ಆಶೀರ್ವಾದ ಬೇಕೇ ಬೇಕು. ಯಾವುದೇ ಕೃಷಿ ಇರ್ಬೋದು ಅಥವಾ ಯಾವುದೇ ಉದ್ಯೋಗ ಇರ್ಬೋದು, ದೇವರ ಆಶೀರ್ವಾದ ಇಲ್ಲದಿದ್ದರೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಾಡಿದಂಥ ಕೆಲಸಗಳು ಕೂಡ ಕೈ ಹಿಡಿಯುವುದಿಲ್ಲ. ಹಾಗಾಗಿ ದೇವರ ಆಶೀರ್ವಾದ ಅಂತೂ ಅತಿ ಅಗತ್ಯ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನನ್ನ ಗಿಡದಲ್ಲಿ ರೋಗಗಳು ಯಾವುದೂ ಇರಲಿಲ್ಲ ಇಷ್ಟರ ತನಕ. ಆದರೆ ಮೊನ್ನೆ ಮಳೆ ಬಂದಿದ್ದ ಕಾರಣ ಗಿಡಗಳು ಎಲೆಗಳು ತೀರಾ ಹಳದಿ ಆಗ್ತಾ ಬಂದಿದೆ. ಆದರೆ ಅದು ಇನ್ನು ಸರಿಯಾಗ್ಬೋದು, ಸ್ವಲ್ಪ ಬಿಸಿಲು ಬಿದ್ದಾಗ ಕರೆಕ್ಟಾಗಿ ಆಗ್ತದೆ. ಅದಕ್ಕೆ ನಾನು ಯಾವುದೇ ರೀತಿಯಾಗಿ ಸ್ಪ್ರೇಯನ್ನು ಹಾಕುವುದಿಲ್ಲ. ಗಿಡ ಹಳದಿ ಆದರೆ ನಾನು ವರ್ಷದಲ್ಲಿ ಒಂದು ಬಾರಿ ಮಾತ್ರ ಬ್ಲೂ ಕಾಪ್ ಫಂಗಿಸೈಡನ್ನು ಹಾಕ್ತೇನೆ. ಅದು ಗಿಡವನ್ನು ಸ್ವಲ್ಪ ಟ್ರಿಮ್ ಮಾಡಿ ಹಾಕ್ಕೊಳ್ಬೇಕು. ಆದರೆ ಈಗ ಅದರ ಅವಶ್ಯಕತೆ ಇಲ್ಲ ಅಂತ ಕಾಣುತ್ತೆ ನನಗೆ. ಅದು ನೀವು ಯಾವಾಗ ಹಾಕಬೇಕಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ಹಾಕಿದರೆ ಸರಿ ಆಗ್ತದೆ ಅದು. ಮತ್ತು ಗಿಡಗಳು ಚೆನ್ನಾಗಿ ಗ್ರೋತಿಂಗಲ್ಲಿ ಬರ್ತದೆ. ಅದಕ್ಕಿಂತ ಮುಂಚೆ ಯಾವುದೇ ರೀತಿಯಾಗಿ ಗಿಡ ಹಳದಿಯಾಗಿದೆ ಅಂತ ಹೇಳಿ ಸ್ಪ್ರೇಯನ್ನು ಹಾಕಲಿಕ್ಕೆ ಹೋಗಬೇಡಿ. ಮಳೆ ಬಂದಾಗ ಎಲ್ಲರ ಗಿಡಗಳು ಹಳದಿ ಆಗೇ ಆಗ್ತದೆ. ಮಲ್ಲಿಗೆ ಗಿಡಗಳು ಹೆಚ್ಚಿನ ಬಿಸಿಲನ್ನು ಇಷ್ಟಪಡೋದ್ರಿಂದ ಮಲ್ಲಿಗೆ ಗಿಡಗಳಿಗೆ ಸ್ವಲ್ಪ ವಾತಾವರಣದಲ್ಲಿ ಚೇಂಜಸ್ ಆದರೂ ಕೂಡ ಆ ಗಿಡ ತಡೆದುಕೊಳ್ಳುವಂಥ ಶಕ್ತಿಯನ್ನು ಹೊಂದಿರುವುದಿಲ್ಲ.
ಈ ಸಾಯಿಬಾಬಾ ಮಂದಿರ ಇರೋದು ಮಂಗಳೂರಿನಲ್ಲಿರುವಂಥ ಚಿಲಿಂಬಿ ಎಂಬ ಪ್ಲೇಸಲ್ಲಿ. ನಾನು ಗುರುವಾರ ಗುರುವಾರ ಹೋಗ್ತಿದ್ದೆ, ಆದರೆ ಇವಾಗ ನನಗೆ ಟೈಮ್ ಸಿಗದೇ ಇರುವ ಕಾರಣ ಹೋಗಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಮೊನ್ನೆ ಮಲ್ಲಿಗೆ ಕೂಡ ಕೊಡಲಿಕ್ಕೆ ಇದ್ದ ಕಾರಣ ಹೋಗಿದ್ದೆ. ಅಲ್ಲಿ ಪ್ರತಿ ಗುರುವಾರ ಅನ್ನದಾನದ ಸೇವೆ ಕೂಡ ನಡೀತದೆ. ತುಂಬ ಜನ ಬರ್ತಾರೆ, ಅದೇ ರೀತಿಯಾಗಿ ತುಂಬ ರಶ್ ಇರುತ್ತೆ. ಸಾಯಿಬಾಬಾ ದೇವರಿಗೆ ಹೆಚ್ಚಾಗಿ ಗುಲಾಬಿ ಹೂವನ್ನೇ ಸಮರ್ಪಿಸ್ತಾರೆ. ಗುಲಾಬಿ ಹೂವು ಜಾಸ್ತಿಯಾಗಿ ಅಲ್ಲಿ ಹರಕೆಯ ರೂಪದಲ್ಲಿ ಬರ್ತದೆ. ಈ ಹೂವನ್ನು ನಾನು ಫ್ರಿಜ್ಜಲ್ಲಿ ಇಡಲಿಲ್ಲ, ಅದೇ ದಿವಸ ತೆಗೆದು ಅದೇ ದಿವಸ ಕಟ್ಟಿರುವಂಥದ್ದು. ಇದನ್ನು ನಾನು ಮೊನ್ನೆ ವಿಡಿಯೋ ಮಾಡಿದ್ದೆ ನೋಡಿ, ಕೊರಗಜ್ಜನ ದೇವಸ್ಥಾನಕ್ಕೆ ಯಾವಾಗ ಕೊಟ್ಟಿದ್ದೆ ನೋಡಿ, ಅದೇ ಟೈಮಲ್ಲಿ ಕೊಟ್ಟಿರುವಂಥದ್ದು. ಕೊರಗಜ್ಜನ ದೇವಸ್ಥಾನದಿಂದ ಇದು ಸ್ವಲ್ಪ ದೂರದಲ್ಲಿರುವಂಥದ್ದು. ಹಾಗಾಗಿ ನಾನು ಎರಡೂ ಕಡೆ ಒಂದೇ ದಿವಸ ಹೋಗಿರುವಂಥದ್ದು. ಆದರೆ ವಿಡಿಯೋ ಅಪ್ಲೋಡ್ ಒಂದೇ ದಿನದಲ್ಲಿ ಮಾಡಲಿಲ್ಲ ನಾನು, ಆ ವಿಡಿಯೋದಲ್ಲಿ ಹಾಕಲಿಲ್ಲ, ಯಾಕೆಂದರೆ ವಿಡಿಯೋ ತುಂಬ ಲೆಂತ್ ಆಗ್ತದೆ ಅಂತ ಹೇಳಿ ಇದನ್ನು ನಾನು ಸಪ್ರೇಟಾಗಿ ವಿಡಿಯೋ ಮಾಡ್ತಾ ಇದ್ದೇನೆ. ಈ ಸಾಯಿಬಾಬಾ ಮಂದಿರ ಇರೋದು ಮಂಗಳೂರಿನ ಚಿಲಿಂಬಿಯಲ್ಲಿರುವಂಥ ಪ್ಲೇಸಲ್ಲಿ. ಪ್ರತಿ ಗುರುವಾರ ಇಲ್ಲಿ ಅನ್ನದಾನದ ಸೇವೆ ನಡೀತದೆ, ತುಂಬ ಜನ ಬರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಟೂರ್ ಪ್ಯಾಕೇಜ್ಗಳನ್ನು ಕೂಡ ಇರ್ತಾರೆ. ಯಾರಿಗಾದರೂ ಟೂರ್ಗೆ ಹೋಗಬೇಕು ಅನ್ನುವ ಇಚ್ಛೆ ಇದ್ದರೆ ಇಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಿ. ಬೇರೆ ಬೇರೆ ಕಡೆ ಟೂರ್ ಇರ್ತದೆ ಸಾಯಿಬಾಬಾ ಮಂದಿರಕ್ಕೆ, ಅಂದರೆ ಶಿರಡಿಗೆ, ಹಾಗೆ ಬೇರೆ ಬೇರೆ ಕಡೆ ಇರ್ತದೆ, ಬೇರೆ ಬೇರೆ ರೀತಿಯಾಗಿ ವೆಚ್ಚಗಳು ಇರ್ತದೆ. ಯಾರಿಗಾದರೂ ಹೋಗುವಂಥ ಮನಸ್ಸಿದ್ದರೆ ಇಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೋದು. ಇಲ್ಲಿ ನಾನು ಎರಡು ಮಲ್ಲಿಗೆಯನ್ನು ತೋರಿಸ್ತಾ ಇದ್ದೇನೆ. ಇದು ಫ್ರಿಜ್ಜಲ್ಲಿ ಇಟ್ಟಿರುವ ಮಲ್ಲಿಗೆ, ಇದು ಆ ದಿವಸವೇ ಕಟ್ಟಿರುವಂಥ ಮಲ್ಲಿಗೆ. ನೋಡಿ, ಏನು ವ್ಯತ್ಯಾಸ ಕಾಣ್ತಾ ಇಲ್ಲ ಅಲ್ವಾ? ಎರಡು ಕೂಡ ಒಂದೇ ಲೆಕ್ಕ ಇದೆ. ಅದರಲ್ಲಿಯೂ ಕೂಡ ಫ್ರಿಜ್ಜಲ್ಲಿಟ್ಟ ಮಲ್ಲಿಗೆ ತುಂಬ ಚೆನ್ನಾಗಿ ಕಾಣುವಂಥದ್ದು ನೋಡಿ. ಇದು ನಾನು ಅದೇ ದಿವಸ ಕಟ್ಟಿರುವಂತಹ ಮಲ್ಲಿಗೆ. ಇದನ್ನು ನಾನು ಸಾಯಿಬಾಬಾ ಮಂದಿರಕ್ಕೆ ಕೊಟ್ಟಿದ್ದೇನೆ. ಈ ರೀತಿಯಾಗಿ ಬಾಳೆ ಎಲೆಯಲ್ಲಿ ಸುತ್ತಿ ಫೋಲ್ಡ್ ಮಾಡಿ ಒಂದು ಹಗ್ಗವನ್ನು ಕಟ್ಟಿ ಕೊಡ್ತಾ ಇದ್ದೇನೆ. ಇದು ಕೊರಗಜ್ಜನ ದೇವಸ್ಥಾನಕ್ಕೆ. ಇದು ಫ್ರಿಜ್ಜಲ್ಲಿಟ್ಟ ಮಲ್ಲಿಗೆ, ಇದು ಮೊದಲನೇ ದಿವಸ ತೆಗೆದಂಥ ಮಲ್ಲಿಗೆ, ಇದು ಅದೇ ದಿವಸ ತೆಗೆದಂಥ ಮಲ್ಲಿಗೆ. ಇದೇ ನೋಡಿ ಸಾಯಿಬಾಬಾನ ಮಂದಿರ. ಒಳಗಡೆ ಮಾತ್ರ ವಿಡಿಯೋ ತೆಗೆಯುವ ಹಾಗೆ ಇಲ್ಲ ಅಂತ ಹೇಳಿದರು. ನೋಡಿದ್ರಲ್ಲ ವೀಕ್ಷಕರೇ, ನಾನು ಯಾವ ಸಾಯಿಬಾಬಾ ಮಂದಿರಕ್ಕೆ ಹೋಗಿದ್ದೇನೆ ಅಂತ ಹೇಳಿ. ನಿಮಗೆ ಕೂಡ ಹೋಗುವ ಇಚ್ಛೆ ಇದ್ದರೆ ಒಮ್ಮೆ ಭೇಟಿ ನೀಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿದವರೆಲ್ಲರಿಗೂ ಮನಪೂರ್ವಕವಾದ ಧನ್ಯವಾದಗಳು. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.